ಪ್ರತಿಬಿಂಬಗಳ ರಚನೆ ಅಂತ ಕರಿತೀವಿ. ಪೀನ ಮಸೂರಗಳಲ್ಲಿ ಪ್ರತಿಬಿಂಬಗಳ ರಚನೆಯಲ್ಲಿ ಯಾವ ವಸ್ತು ಎಡಭಾಗದಲ್ಲಿ ಇಡ್ತೀವಿ ಅಂತ ಹೇಳ್ತೀವಿ. ಎಡಭಾಗದಲ್ಲಿ ಇಟ್ಟಂತ ವಸ್ತುವನ್ನ ಅಂದ್ರೆ ಮೊದಲನೇದಾಗಿ ಎಲ್ಲಿ ಇಡ್ತೀವಿ ಅಂತಂದ್ರೆ ವಸ್ತುವನ್ನ ಅನಂತ ದೂರದಲ್ಲಿ ಇಡ್ತಿದ್ದೀವಿ. ವಸ್ತುವಿನ ಸ್ಥಾನ ವಸ್ತುವಿನ ಸ್ಥಾನ ಎಲ್ಲಿಪ್ಪ ಅಂತಂದ್ರೆ ಅನಂತ ದೂರದಲ್ಲಿ ಅಂತ ಕರಿತೀವಿ. ವಸ್ತುವಿನ ಸ್ಥಾನ ಅನಂತ ದೂರದಲ್ಲಿ ಇಟ್ಟಿದ್ದೀವಿ. ಇಟ್ಟಂತ ವಸ್ತುವಿನ ಸ್ಥಾನ ಅನಂತ ದೂರದಲ್ಲಿ ಇಟ್ಟು ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಒಂದು ಬೆಳಕಿನ ಕಿರಣವನ್ನು ಹಾಯಿಸಿದಾಗ ದೃಕ್ಕೇಂದ್ರದ ಒಂದು ರೇಖೆಯ ಮೂಲಕ ಹಾಯ್ದಂತ ಬೆಳಕಿನ ಕಿರಣ ಬಾಗಿ ವಕ್ರೀಭವನಗೊಂಡು ಸಂಗಮ ಬಿಂದುವಿನ ಮೂಲಕ ಹಾಯ್ದು ಹೋಗ್ತದ. ಅದೇ ರೀತಿಯಾಗಿ ಒಂದು ಕೆಳಗಡೆ ಪ್ರಧಾನ ಅಕ್ಷಕ್ಕೆ ಕೆಳಗಡೆ ಇಟ್ಟಂತ ವಸ್ತುವನ್ನು ಇಟ್ಟು ವಸ್ತುವಿನ ಬೆಳಕಿನ ಕಿರಣವನ್ನು ಹಾಯಿಸಿದಾಗಲೂ ಕೂಡ ಯಾವ ಮೂಲಕ ಹಾಯ್ದು ಹೋಗ್ತಪ್ಪ ಅಂದ್ರೆ ಸಂಗಮ ಬಿಂದುವಿನ ಮೂಲಕ ಹಾಯ್ದು ಹೋಗ್ತದೆ. ಯಾವಾಗ ನಮ್ಗೆ ಗೊತ್ತಿರ್ಬೇಕು, ಒಂದು ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಹಾಯಿಸಿದಂತ ಬೆಳಕಿನ ಕಿರಣ ಮಸೂರಕ್ಕೆ ತಾಗಿ ಮಸೂರದಿಂದ ವಕ್ರೀಭವನಗೊಂಡು ಎದ್ರ ಮೂಲಕ ಹಾಯ್ದು ಹೋಗ್ತದಪ್ಪ ಅಂತಂದ್ರೆ ಸಂಗಮ ಬಿಂದುವಿನ ಮೂಲಕ ಹಾಯ್ದು ಹೋಗ್ತದ ಅಂತ ಹೇಳ್ತಿರ್ತೀವಿ. ಇನ್ನೊಂದು ಅದೇ ರೀತಿಯಾಗಿ ಇದರ ವಸ್ತುವಿನ ಪ್ರತಿಬಿಂಬದ ಸ್ಥಾನ ಎಫ್ ಟೂ ನಲ್ಲಿ ಮೂಡಿದೆ, ಅಂದ್ರೆ ಪ್ರಧಾನ ಸಂಗಮದಲ್ಲಿ ಮೂಡಿದೆ. ಅದೇ ರೀತಿಯಾಗಿ ಕೇಂದ್ರೀಕರಿಸಿದೆ ಅಂತ ಕರಿತೀವಿ. ಒಂದು ನೆನಪಿರ್ಲಿ, C one F two two F one ಅಂದ್ರೆ ಒಂದೇ, C two two F two ಅಂದ್ರೆ ಒಂದೇ. ಸಿ ಟು ಸಿ ಒನ್ ಗೆ ಏನ್ ಕರಿತೀವಿ ಅಂತಂದ್ರೆ ವಕ್ರತಾ ಕೇಂದ್ರ ಅಂತ ಕರಿತೀವಿ. ಹಾಗಾದ್ರೆ ಇಲ್ಲಿ ಪ್ರತಿಬಿಂಬದ ವಸ್ತುವಿನ ಪ್ರತಿಬಿಂಬದ ಗಾತ್ರ ಅತಿ ಚಿಕ್ಕದು. ಅತಿ ಚಿಕ್ಕದಂದ್ರ ಚುಕ್ಕಿ ಎಷ್ಟೇ ಗಾತ್ರವನ್ನು ಹೊಂದಿರುತ್ತದ. ಇದರ ಸ್ವಭಾವ ಯಾವಾಗಲೂ ಏನಾಗಿರ್ತಂದ್ರ ಸತ್ಯ ಮತ್ತು ತಲೆ ಕೆಳಗಾದ ಪ್ರತಿಬಿಂಬ ಆಗಿರ್ತದೆ. ಇನ್ನು ಎರಡನೇದ್ರಲ್ಲಿ ಏನ್ ಮಾಡ್ತಾ ಇದೀವಿ ಅಂತಂದ್ರ ಸಿ ನ ಹಿಂದೆ ಇಡ್ತಾ ಇದೀವಿ ವಸ್ತು, ಸಿ ಒನ್ನ ಹಿಂದೆ ಇಡ್ತಾ ಇದೀವಿ, ಸಿ ಒನ್ನ ಹಿಂದೆ ವಸ್ತುವಿನ ಸ್ಥಾನವನ್ನು ಇಡ್ತಾ ಇದೀವಿ. ಇಟ್ಟಂತ ಒಂದು ಬೆಳಕಿನ ಕಿರಣವನ್ನ ಸಮಾಂತರವಾಗಿ ಪ್ರಧಾನಾಕ್ಷ ಸಮಾಂತರವಾಗಿ ಬೆಳಕಿನ ಕಿರಣವನ್ನು ಹಾಯಿಸಿದಾಗ ಯಾವಾಗಲೂ ನೆನಪು ನಿಮಗ ಎದ್ರ ಮೂಲಕ ಹಾಯ್ದು ಹೋಗ್ತದ? ಎದ್ರ ಮೂಲಕ ಹಾಯ್ದು ಹೋಗ್ತದ? ಸಂಗಮ ಬಿಂದುವಿನ ಮೂಲಕ ಹಾಯ್ದು ಹೋಗ್ತದ. ಹಾಯುವಂತ ಬೆಳಕಿನ ಕಿರಣ ಇನ್ನೊಂದು ಯಾವ್ದ್ರ ಮೂಲಕ ಹಾಯಿಸ್ತದೆ ಅಂತಂದ್ರ ಓ ಅಂದ್ರೆ ದೃಕ್ ಕೇಂದ್ರ ಅಂತ ಕರಿತೀವಿ. ಈ ದೃಕ್ ಕೇಂದ್ರದ ಮೂಲಕ ಒಂದು ಬೆಳಕಿನ ಕಿರಣವನ್ನು ಹಾಯಿಸ್ತಾ ಇದೀವಿ. ಆ ಹಾಯಿಸಿದಂತ ಬೆಳಕಿನ ಕಿರಣ ಎದ್ರ ಮೂಲಕ ಹಾಯ್ದು ಹೋಗ್ತದ? ದೃಕ್ ಕೇಂದ್ರದ ಮೂಲಕನೇ ಹಾಯ್ದು ಹೋಗ್ತದ. ದೃಕ್ ಕೇಂದ್ರದ ಮೂಲಕನೇ ಹಾಯ್ದು ಹೋಗ್ತದ. ಹೌದಾ? ಎಲ್ಲಿ ವಕ್ರೀಭವನ ಆಗೋದಿಲ್ಲ, ಅದನ್ನ ಸ್ಟೇ ಫಾರ್ವರ್ಡ್ ಆಗಿ ಹಾಯ್ದು ಹೋಗ್ತದ ಅಂತ ಹೇಳ್ತಿರ್ತೀವಿ. ಹಾಯ್ದು ಹೋದ್ಮೇಲೆ ಎಲ್ಲಿ ಈಗ ಎ ಎ ಅಂದ್ರೆ ಎ ಬಿ ಅಂದ್ರೆ ವಸ್ತು, ಬಿ ಡ್ಯಾಶ್ ಎ ಡ್ಯಾಶ್ ಅಂದ್ರೆ ವಸ್ತುವಿನ ಪ್ರತಿಬಿಂಬದ ಗಾತ್ರ, ವಸ್ತುವಿನ ಪ್ರತಿಬಿಂಬದ ಗಾತ್ರಕ್ಕೆ ಕರಿತೀವಿ. ಹಾಗಾದ್ರೆ ಇಲ್ಲಿ ವಸ್ತು ಹೇಗ್ ಮೂಡ್ಯದ್ರಿ?
ಇಲ್ಲಿ ನಿಮ್ಗೆ ಗೊತ್ತಾಗ್ತದೆ ವಸ್ತು ಹೇಗ್ ಮೂಡ್ಯದ್ರಿ? ತಲೆ ಕೆಳಗಾದ ಪ್ರತಿಬಿಂಬ ಮೂಡ್ಯದ. ಆದ್ರೆ ವಸ್ತು ಎಲ್ಲಿ ಮೂಡ್ಯದ? ವಸ್ತುವಿನ ಪ್ರತಿಬಿಂಬ ಸ್ಥಾನ ಎಲ್ಲಿ ರೀ? ಎಫ್ ಟು ಮತ್ತು ಸಿ ಟು. ಸಿ ಟು ಅಂದ್ರೆ ಒಂದೇ, ಟೂ ಎಫ್ ಟು ಅಂದ್ರ ಒಂದೇ, ಅಲ್ಲಿ ಮೂಡ್ಯಾದ. ಹೌದಾ? ಹಾಗಾದ್ರೆ ಪ್ರತಿಬಿಂಬ ವಸ್ತುವಿನ ಪ್ರತಿಬಿಂಬದ ಗಾತ್ರ ಚಿಕ್ಕ. ವಸ್ತುವಿನ ಪ್ರತಿಬಿಂಬದ ಗಾತ್ರ ಏನ್ರಿ? ಚಿಕ್ಕ. ಇದು ದೊಡ್ಡದಂದ್ರೆ ಅದೇನಂದ್ರಿ? ಚಿಕ್ಕ. ಹಾಗಾದ್ರೆ ವಸ್ತುವಿನ ಪ್ರತಿಬಿಂಬ ಸ್ವಭಾವ ಏನಾಗ್ಯದ್ರಿ? ಸತ್ಯ ಮತ್ತು ಇಲ್ಲ. ಇಲ್ಲಿ ಮೂರನೇ ಸ್ಥಾನದಲ್ಲಿ ಬರೋಣ. ಈ ಮೂರನೇ ಸ್ಥಾನದಲ್ಲಿ ಬಂದ್ರ ವಸ್ತು ಎಲ್ಲಿಡಲಾಗಿದೆ? ಟೂ ಎಫ್ ಒನ್ ಅಥವಾ ಸಿ ಒನ್ ನ ಮೇಲೆ. ಸಿ ಒನ್ ನ ಮೇಲೆ. ಸಿ ಒನ್ ಅಂದ್ರೆ ಏನು? ವಕ್ರತ ಕೇಂದ್ರ. ವಕ್ರತ ಕೇಂದ್ರ. ಸಿ ಒನ್ ಮೇಲೆ ಇಟ್ಟಂತ ವಸ್ತುವನ್ನ ಒಂದು ಬೆಳಕಿನ ಕಿರಣವನ್ನ ಸಮಾಂತರವಾಗಿ ಎದಕ್ಕಪ್ಪ ಅಂದ್ರೆ ಮಸೂರಕ್ಕೆ ಹಾಯಿಸಲಾಗಿದೆ. ಹಾಯಿಸಂತ ಬೆಳಕಿನ ಕಿರಣ ಯಾವಾಗಲೂ ಸಂಗಮ ಇದರ ಮೂಲಕ ಹೋಗ್ತದ, ಸಂಗಮ ಬಿಂದುವಿನ ಮೂಲಕ ಹೋಗ್ತದೆ. ಇನ್ನೊಂದು ವಸ್ತುವಿನ ಎದ್ರ ಮೂಲಕ ಹಾಯಿಸ್ತದೆ? ಇನ್ನೊಂದು ಬೆಳಕಿನ ಕಿರಣ ದೃಕ್ ಮೇಲಕ ಹಾಯಿಸಿದಂತ ಬೆಳಕಿನ ಕಿರಣ ನೇರವಾಗಿ ಹಾಯ್ದು ಹೋಗ್ತದ ಅಂತ ಹೇಳ್ತಿರ್ತೀವಿ. ಹಾಗಾದ್ರೆ ವಸ್ತು ಎಲ್ಲಿ ಮೂಡದ? ಎಲ್ಲಿ ಮೂಡದ? ಎಲ್ಲಿ ಮೂಡದ? C two. ಎಲ್ಲಿಂದ ಹಾಯ್ಸೀವಿ? ಸಿ ಒನ್ ಇಂದ ಹಾಯ್ಸೀವಿ. ಎಲ್ಲಿ ಮೂಡದ? ಸಿ ಟು ಮೇಲೆ ಮೂಡದ. ವಸ್ತು ಎಷ್ಟದ ರೀ? ಪ್ರತಿಬಿಂಬದ ಗಾತ್ರ ಏನ್ ಕಾಣುತ್ತೆ ನಿಮ್ಗ? ಅಷ್ಟೇ ಕಾಣಕತ್ತದ. ಪ್ರತಿಬಿಂಬ ಗಾತ್ರ ಕೂಡ ಏನ್ ಕಾಣತ್ತ? ಅಷ್ಟೇ ಕಾಣಕತ್ತದ. ಅದಕ್ಕೆ ಏನ್ ಹೇಳ್ತೀವಿ ಇದಕ್ಕ? ವಸ್ತುವನ್ನ ಸೀನ ಮೇಲೆ ಇಟ್ಟಂತ ವಸ್ತುವನ್ನ ಒಂದು ಸಮಾಂತರವಾದ ಕಿರಣವನ್ನು ಪ್ರಧಾನ ಅಕ್ಷಕ್ಕೆ ಹಾಯಿಸಿದಾಗ ಬೆಳಕಿನ ಕಿರಣ, ಒಂದು ದೃಕ್ ಕೇಂದ್ರಗಳ ಮೂಲಕ ಹಾಯಿಸಿದಂತ ಬೆಳಕಿನ ಕಿರಣ. ಹಾಗಾದ್ರೆ ಪ್ರತಿಬಿಂಬದ ವಸ್ತುವಿನ ಪ್ರತಿಬಿಂಬದ ಗಾತ್ರ ಎಷ್ಟು, ವಸ್ತುವಿನ ಪ್ರತಿಬಿಂಬದ ಸ್ಥಾನ ಎಲ್ಲಿದೆ, ವಸ್ತುವಿನ ಪ್ರತಿಬಿಂಬದ ಸ್ವಭಾವ ಏನು ಅಂತ ತೋ ಕೇಳ್ತಾರೆ ಪ್ರಶ್ನೆವನ್ನ. ಹಾಗಾದ್ರೆ ಇಲ್ಲಿ ನೋಡ್ರಿ, ವಸ್ತುವಿನ ಪ್ರತಿಬಿಂಬದ ಸ್ಥಾನ ಟೂ ಎಫ್ ಟೂ ಅಂದ್ರೆ ಸಿ ಟೂ ನ ಮೇಲೆ. ಅಂದ್ರೆ ಏನು ಸಿ ಟು ಅಂದ್ರೆ ಏನು? ವಕ್ರತ ಕೇಂದ್ರ. ಸಿ ಟು ಅಂದ್ರೆ ಒಂದೇ, ಟೂ ಎಫ್ ಟು ಅಂದ್ರೆ ಕೂಡ ಒಂದೇ. ಹಾಗಾದ್ರೆ ವಸ್ತುವಿನ ಪ್ರತಿಬಿಂಬದ ಗಾತ್ರ ಏನದ್ರಿ? ವಸ್ತುವಿನಷ್ಟೇ ಗಾತ್ರ ಅದ. ವಸ್ತುವಿನ ಪ್ರತಿಬಿಂಬದ ಸ್ವಭಾವ ಏನದ್ರಿ? ಸತ್ಯ ಮತ್ತು ಇಲ್ಲಿ ಇಲ್ಲಿ ಬರೋಣ, ಇನ್ ನಾಲ್ಕನೇದ್ ಬರೋಣ. ಏನದ್ರಲ್ಲಿ ವಸ್ತು ಎಲ್ಲಿಡಲಾಗಿದೆ? ಸಿ ಒನ್ ಮತ್ತು ಎಫ್ ಒನ್ ನ ನಡುವೆ ಇಡಲಾಗಿದೆ. ಸಿ ಒನ್ ಮತ್ತು ಎಫ್ ಒನ್ ನಡುವೆ ಇಡಲಾಗಿದೆ. ಇಟ್ಟಂತ ವಸ್ತುವಿನ ಒಂದು ವಸ್ತುವಿನಿಂದ ಬೆಳಕಿನ ಕಿರಣವನ್ನ ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಹಾಯಿಸಿದ ಬೆಳಕಿನ ಕಿರಣ ಎದ್ರ ಮೂಲಕ ಹೋಗ್ತದ? ಸಂಗಮ ಬಿಂದುವಿನ ಮೂಲಕ ಹೋಗ್ತದ. ಊಟ ಮಾಡ್ರಲ್ಲ. ಹಾ. ಇನ್ನ ಇನ್ನೊಂದ್ ಎದ್ರ ಮೂಲಕ ಹಾಯಿಸ್ತಾ ಇದೀನಿ? ದೃಕ್ ಕೇಂದ್ರಗಳ ಮೂಲಕ ಹಾಯಿಸ್ತಾ ಇದೀನಿ. ಸ್ವಲ್ಪ ಇಲ್ಲಿ ನೋಡ್ಕೋಬೇಕು, ಇದ್ರದ್ದು ಗಾತ್ರ ಏನದ, ಪ್ರತಿಬಿಂಬದ ಗಾತ್ರ ಏನದ ಅಂತೇಳಿ. ಹೌದಾ? ಇಲ್ಲಿ ನೋಡ್ರಿ, ಇದು ಸ್ವಲ್ಪ ಚಿಕ್ಕದ ಕಾಣುತ್ತದ, ಇದ್ರ ಒಂದು ದೀಡ್ ಪಾಟ್ ಜಾಸ್ತಿ ಆಗಿದಲ್ಲ. ಹೌದಾ? ಹಾಗಾದ್ರೆ ನೋಡ್ರಿ, ವಸ್ತುವಿನ ಪ್ರತಿಬಿಂಬದ ಸ್ಥಾನ ಎಲ್ಲದ ರೀ? ಸೀನ ಮುಂದೆ, ಸೀನ ಮುಂದೆ. ಯಾಕಂದ್ರೆ ದರ್ಪಣದ ಮುಂದೆ ಮಸರುಗಳ ಮುಂದೆ ಹೋಗ್ತದ, ಹೌದಿಲ್ಲ? ಸೀನ ಮುಂದೆ ವಸ್ತುವಿನ ಪ್ರತಿಬಿಂಬದ ಗಾತ್ರ ವಸ್ತುವಿಗಿಂತ ದೊಡ್ಡ. ವಸ್ತುವಿನ ಪ್ರತಿಬಿಂಬದ ಸ್ವಭಾವ ಸತ್ಯ ಮತ್ತು ತಲೆ ಕೆಳಗಾದ ಪ್ರತಿಬಿಂಬ. ವಸ್ತು ಎಲ್ಲಿಡಲಾಗಿದೆ? ಇಲ್ಲಿ ಎಲ್ಲಿಡಲಾಗಿದೆ? ವಸ್ತುವಿನ ಸ್ಥಾನ ಎಲ್ಲಿದೆ ರೀ? ಎಲ್ಲಿದೆ ರೀ? ಎಫ್ ಒನ್, ಹೌದಾ? ಎಫ್ ಒನ್ ಅಂತಂದ್ರೆ ಏನು? ಪ್ರಧಾನ ಸಂಗಮ, ಪ್ರಧಾನ ಸಂಗಮ. ಹಾಗಾದ್ರೆ ನೋಡ್ರಿ, ಇಟ್ಟು ಅದೇ ಸೇಮ್ ಹಾಯಿಸ್ತಾ ಇದೆ. ಒಂದು ಪ್ರಧಾನ ಸಮಾಂತರವಾದ ಬೆಳಕಿನ ಕಿರಣ, ಇನ್ನೊಂದು ಎದಕ್ ಮೂಲಕ ಹಾಯಿಸ್ತಾ ಇದೀವಿ? ದೃಕ್ ಕೇಂದ್ರಗಳ ಮೂಲಕ ಹಾಯಿಸ್ತಾ ಇದೀವಿ, ಹೌದಾ? ದೃಕ್ ಕೇಂದ್ರಗಳ ಮೂಲಕ ಹಾಯಿಸಿದಂತ ಬೆಳಕಿನ ಕಿರಣ ಇಲ್ಲಿ ನಮಗೆ ಕೂಡಾದ ಕಾಣಲಾಗದ ಅಷ್ಟೇ. ಎಲ್ಲಿ ಕೂಡ್ತದದು? ಅನಂತ ದೂರದಲ್ಲಿ ಕೂಡ್ತದೆ. ಎಲ್ಲಿ ಕೂಡ್ತದ್ರಿ? ಅನಂತ ದೂರದಲ್ಲಿ ಕೂಡ್ತದ. ಅದು ಮುಂದೆ ಅಂದ್ರೆ ಇದೆಲ್ಲ ಪ್ರದಕ್ಷಿಣೆ ಆದ್ಮೇಲೆ ಮುಂದೆ ಕೂಡ್ತದ. ಕೂಡಿದಾಗಲೂ ಸಹಿತ ಅದರ ಪ್ರತಿಬಿಂಬ ಏನಾಗಿರ್ತದೆ, ಸ್ವಭಾವ ಏನಾಗಿರ್ತದ್ರಿ? ಸತ್ಯ ಮತ್ತು ತಲೆ ಕೆಳಗಾದ ಪ್ರತಿಬಿಂಬವಾಗಿರ್ತದ. ಅಂದ್ರೆ ವಸ್ತುವಿನ ಪ್ರತಿಬಿಂಬದ ಸ್ಥಾನ ಎಲ್ಲದ್ರಿ? ಅನಂತ ದೂರದಲ್ಲಿ, ಅನಂತ ದೂರದಲ್ಲಿ. ವಸ್ತುವಿನ ಪ್ರತಿಬಿಂಬದ ಗಾತ್ರ ಅತಿ ಅತಿ ದೊಡ್ಡ. ಹಾಗಾದ್ರೆ ವಸ್ತುವಿನ ಪ್ರತಿಬಿಂಬ ಸ್ವಭಾವ ಸತ್ಯ ಮತ್ತು ತಲೆ ಕೆಳಗಾದ. ಹಾಗಾದ್ರೆ ಇಲ್ಲಿ ವಸ್ತು ಈ ಇದ್ರ ಇದು ಎಷ್ಟನೇದ್ರಿ? ಐದನೇದು. ಇನ್ನು ಆರನೇದ್ರಲ್ಲಿ ನೋಡ್ರಿ, ಈ ವಸ್ತುವಿನ ಸ್ಥಾನ ಎಲ್ಲಿಡಲಾಗಿದೆ? ಎಫ್ ಒನ್ ಮತ್ತು ಓಗಳ ನಡುವೆ, ಹೌದಾ? ಓಗಳ ನಡುವೆ ಇಡಲಾಗಿದೆ. ಹಾಗಾದ್ರೆ ಇಲ್ಲಿ ನೋಡ್ರಿ, ಇದು ಒಂದು ಡಿಫ್ರೆನ್ಸ್ ಅದ ರೀ. ಯಾವಾಗ್ಲೂ ಇಲ್ಲಿ ತನ ಐದು ನಾವೇನ್ ನೋಡಿದೆವು? ಸತ್ಯ ಮತ್ತು ತಲೆ ಕೆಳಗಾದ ಪ್ರತಿಬಿಂಬವನ್ನ ನೋಡಿ. ಆದ್ರೆ ಇಲ್ಲಿ ಏನ್ ನೋಡ್ತಾ ಇದೀವಿ? ಡಿಫ್ರೆನ್ಸ್ ನೋಡ್ತಾ ಇದೀವಿ. ಇಲ್ಲಿ ಕೂಡ ಒಂದು ವಸ್ತುವನ್ನ ಎಲ್ಲಿಪ್ಪ ಅಂತಂದ್ರ ಪೀನ ಮಸೂರಗಳಲ್ಲಿ ಮಿಥ್ಯ ಮತ್ತು ನೇರವಾದ ಪ್ರತಿಬಿಂಬಗಳ ಮೂಡುವಂತಹ ಒಂದು ರೇಖಾ ನಕ್ಷೆಯನ್ನು ರಚಿಸಿ ಅಂತ ಕೇಳ್ತಾ ಇದ್ದಾನೆ. ಅದನ್ನ ಎಲ್ಲಿಡ್ಬೇಕು ವಸ್ತು? ಯಾವ್ದ್ರ ಮೇಲೆ ಇಡ್ಬೇಕು ವಸ್ತು ಅಂತ ಹೇಳ್ತಾರೆ? ಎಫ್ ಮತ್ತು ದೃಕ್ ಕೇಂದ್ರಗಳ ನಡುವೆ ಇಡಬೇಕು ಅಂತ ಹೇಳ್ತಾನೆ. ದೃಕ್ ಮತ್ತು ಕೇಂದ್ರಗಳ ನಡುವೆ ಇಟ್ಟಾಗ ವಸ್ತುವನ್ನ ಒಂದು ಸಮಾಂತರವಾಗಿ ಬೆಳಕಿನ ಕಿರಣ ಹಾಯಿಸಿದ ಎದ್ರ ಮೂಲಕ ಹೋಗ್ತದ? ಸಂಗಮ ಬಿಂದುವಿನ ಮೂಲಕ ಹೋಗ್ತದ. ಇನ್ನೊಂದು ಎದ್ರ ಮೂಲಕ? ದೃಕ್ ಕೇಂದ್ರ ಮೂಲಕ ಹಾಯಿಸಿದ ಬೆಳಕಿನ ಕಿರಣ ದೃಕ್ ಕೇಂದ್ರಗಳ ಮೂಲಕನೇ ಹಾಯ್ದು ಹೋಗ್ತದ. ಆದರೆ ದರ್ಪಣಗಳ ಅಂದ್ರೆ ಸಾರಿ ಮಸೂರಗಳ ಹಿಂಭಾಗದಲ್ಲಿ, ಅಂದ್ರೆ ಎಡಭಾಗದಲ್ಲಿ, ಹಿಂಭಾಗದಲ್ಲಿ ಏನ್ ಮೂಡ್ತಾ ಇದೆ? ವಸ್ತುವಿನ ಪ್ರತಿಬಿಂಬದ ಸ್ಥಾನವನ್ನು ಮೂಡ್ತಾ ಇದೆ, ಹೌದಾ? ವಸ್ತುವಿನ ಪ್ರತಿಬಿಂಬದ ಸ್ಥಾನ ಏನದ್ರಿ? ದ ಮಸೂರದ ಹಿಂಭಾಗದಲ್ಲಿ, ಮಸೂರಗಳ ಹಿಂಭಾಗದಲ್ಲಿ. ಅಂದ್ರೆ ಏನು? ಸಿನ ಹಿಂದೆ. ಹಾಗಾದ್ರೆ ಸಿ ಒನ್ನ ಹಿಂದೆ ಅಂತ ಕರಿತೀವಿ. ವಸ್ತು ಪ್ರತಿಬಿಂಬ ಸ್ಥಾನ ವಸ್ತುವಿನ ಹಿಂಭಾಗದಲ್ಲಿ ಮೂಡಿದೆ. ಪ್ರತಿಬಿಂಬ ವಸ್ತುವಿನ ಪ್ರತಿಬಿಂಬದ ಗಾತ್ರ ವಸ್ತುವಿಗಿಂತ ದೊಡ್ಡ, ವಸ್ತುವಿಗಿಂತ ದೊಡ್ಡ. ಪ್ರತಿ ವಸ್ತುವಿನ ಪ್ರತಿಬಿಂಬದ ಸ್ವಭಾವ ನೇರ ಮತ್ತು ಮಿಥ್ಯ ಪ್ರತಿಬಿಂಬ. ಯಾವಾಗ ನೇರ ಮತ್ತು ಮಿಥ್ಯ ಪ್ರತಿಬಿಂಬ ಆಗ್ತದಂತಂದ್ರ ಮಸುರಗಳ ವಸ್ತು ಸಮೀಪ ಒಯ್ದರೆ. ಅದೇ ನಾವು ಎಲ್ಲಿ ಓದಿದ ಹಿಂದಿನ ಅಲ್ಲಿ ಹೋದ್ರ ಪ್ರತಿಬಿಂಬಗಳು ಎಲ್ಲಿ? ದರ್ಪಣಗಳಲ್ಲಿ, ಹೌದಿಲ್ರಿ? ಇಲ್ಲಿ ರಿಫ್ರಾಕ್ಷನ್ ಆಗ್ತದ, ಅಲ್ಲಿ ರಿಫ್ಲಾಕ್ಷನ್ ಆಗ್ತದ. ಇಲ್ಲಿ ಅಲ್ಲಿನೂ ಕೂಡ ಏನೈತ್ರಿ? ಎಫ್ ಒನ್ ಮತ್ತು ದರ್ಪಣ ಧ್ರುವದ ನಡುವೆ ವಸ್ತು ಇಟ್ಟಾಗ ದರ್ಪಣದ ಎಡಭಾಗದಲ್ಲಿ, ಅಂದ್ರೆ ದರ್ಪಣದ ಹಿಂಭಾಗದಲ್ಲಿ ಮೂಡ್ತಿತ್ತು ಅಂತ ಹೇಳ್ತಾ ಇದೀವಿ. ಅಲ್ಲಿ ಮಿಥ್ಯ ಮತ್ತು ನೇರವಾದ ಪ್ರತಿಬಿಂಬ ಆಗ್ತಿತ್ತು. ಇಷ್ಟು ಏನಪ್ಪಾ ಅಂದ್ರ ತ್ರೀ ಮಾರ್ಕ್ಸ್ ಕಂಪಲ್ಸರಿ ಈ ರೇಖಾ ನಕ್ಷೆಗಳಲ್ಲಿ ಕೇಳ್ತಾನೆ. ವಸ್ತು ವಸ್ತುವನ್ನ ಮಸೂರದ ಎಡಭಾಗದಲ್ಲಿ ಸಿನ ಮೇಲೆ ಇಡಲಾಗಿದೆ ಅಥವಾ ವಸ್ತುವನ್ನ ಎಡಭಾಗದಲ್ಲಿ ಸಿ ಒನ್ ಮತ್ತು ಎಫ್ ಒನ್ ನಡುವೆ ಇಡಲಾಗಿದೆ. ಇಟ್ಟಂತ ವಸ್ತುವಿನ ಪ್ರತಿಬಿಂಬದ ಗಾತ್ರ, ಸ್ವಭಾವ ಮತ್ತು ಸ್ಥಾನವನ್ನ ಬರೆಯಿರಿ ಮತ್ತು ರೇಖಾನಕ್ಷವನ್ನ ರಚಿಸಿ ಅಂತ ಕೇಳ್ತಾರೆ. ಧನ್ಯವಾದ.